ಚಂದ್ರಪ್ರಭಾನು ಅಷ್ಟೇ, ಅವನು ಒಂದು ಡ್ಯಾನ್ಸೇ ಸಾಕಾಗಿತ್ತು, ಒಳಗಡೆ ಆ ಡ್ಯಾನ್ಸೇ ಆಡ್ಲಿಲ್ಲ ಅವನು. ಒಂದ್ ಡ್ಯಾನ್ಸ್ ಇಲ್ಲ. ಅವ ಪಾಪ ಅಣ್ಣ ಪಾಪ ಅವ್ರ ಇವ್ರು ಬಂದು ಹೋದ್ರಲ್ಲ ನಾಯಿ ಇದ್ ಮಾಡೋರು,
ಚಿಕ್ಕ ಕಮ್ಮಿ ಕೇಳ್ತಾ ನಿಂಗೆ.
ನಾಲ್ಕು ಸತಿ.
ಆ ಡಾಗ್ಸ್ ಅವ್ರ ಜೊತೆ ಮಾತ್ರನೇ ಒಂದ್ ಸ್ವಲ್ಪ ಕಿತ್ತಾಟ ಮಾಡೋದ್ ಬಿಟ್ರೆ ಸೌಂಡೇ ಇಲ್ಲ. ಕಾಕ್ರೋಚು ಮೂವಿಲೆಲ್ಲ ಆ ತರ ಡೈಲಾಗ್ ಹೊಡಿತಾರೆ, ಒಳಗಡೆ ಒಂದು ಡೈಲಾಗ್ ಬರ್ಲಿಲ್ಲ. ಇನ್ನ ನಮ್ಮ ಇವನು ಯಾರು ಗಿಲ್ಲಿ, ನಾವು ಒಳಗಡೆ ಹೋಗ್ತಾ ಇದ್ದಂಗೆ ನಾನು ಏನು ಅನ್ಕೊಂಡೆ, ಅವನು ಅದೊಂದು ಡೈಲಾಗ್ ಬಿಟ್ರೆ ನಮ್ಮ ಅತ್ತೆ ಮಗಳು ನಾವು ಸಾಯೋವರೆಗೂ ನಾವು ಲೈನ್ ಹೊಡಿತಾನೆ ಇರ್ತೀವಿ ಅನ್ನೋದೊಂದು ಬಿಟ್ರೆ ಅವ್ನ ಡೈಲಾಗೆ ಎಲ್ಲೂ ಕಾಣಿಸ್ತಾ ಇಲ್ಲ.
ಇಲ್ಲಿ
ಯಾಕೋ ಸ್ವಲ್ಪ ಮೆತ್ಕಾಗವನೇ ಇಲ್ಲ, ನಾವೇ ಗೆಲ್ಬೇಕು, ಸೈಲೆಂಟ್ ಆಗಿದ್ರೆ ಗೆಲ್ತೀವಿ ಅಂತ ಅನ್ಕೊಂಡವ್ರು ಸೈಲೆಂಟ್ ಆಗಿದ್ರೆ ಯಾರು ಗೆಲ್ಲಲ್ಲ ಬಿಗ್ ಬಾಸ್ ಅಲ್ಲಿ.
ಏನ್ ಅನ್ಸುತ್ತೆ ಸರ್ ಬಿಗ್ ಬಾಸ್ ಬಗ್ಗೆ ಈ ಸರಿ ಬಿಗ್ ಬಾಸ್?
ಈ ಸಲ ಬಿಗ್ ಬಾಸ್ ಬಗ್ಗೆ ನಮ್ಗೆ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಕಮ್ಮಿ ಸ್ಟಾರ್ಟಿಂಗಿಂದನೇ.
ಹ್ಮ್ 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 ಎಂಟರ್ಟೈನ್ಮೆಂಟ್. ಹ್ಮ್
ಈಗ ಒಬ್ರು ಬರ್ತಾರೆ ಹೋಯ್ತಾರೆ, Ashwinigowda ಸ್ವಲ್ಪ ರಾಂಗ್ ಬಿಟ್ರೆ ಯಾರು ಅಲ್ಲಿ ಅಷ್ಟೊಂದು ಮಾತಾಡೋರು ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಹಿಂದೆ ಬಿಗ್ ಬಾಸ್ ಎಲ್ಲ ನೋಡಿದಾಗ ರಾತ್ರಿ ಆಗ್ಲೂ ಮಾತಾಡ್ಕೊಂಡು ಓಡಾಡ್ತಾ ಇರೋರು, ಯಾರು ಜಗಳ ಕಾಯ್ತಾ ಇರೋರು, ನಮ್ಮ ಜಗದೀಶ್ ಆಗ್ಬೋದು, ಏನಾರು ಒಂದು ಕಿತಾಪತಿ ನಡೀತಾನೆ ಇರೋದು.
ಹ್ಮ್ ಹ್ಮ್
ಈಗ ಅಂತ ಕಿತಾಪತಿಗಳೇ ಇಲ್ಲ.
ಹ್ಮ್.
ಅವರೊಂದಿಬ್ರು ಆ ಮೂಲೆ ಸೇರ್ಕೋತಾರೆ, ಇವರೊಂದಿಬ್ರು ಮೂಲೆ ಸೇರ್ಕೋತಾರೆ, ಏನು ಅಂತ ಇಂಟ್ರೆಸ್ಟ್ ಅನ್ಸ್ತಾ ಇಲ್ಲ ನಮ್ಗೆ.
ಅಲ್ಲ, ಹೋಗಿ ಇನ್ನ ಒಂದ್ ತಿಂಗಳಾಗಿಲ್ಲ, ಅಲ್ಲೇ ಎರಡು ಮೂರು ಗುಂಪುಗಳಾಗ್ಬಿಟ್ಟೈತೆ.
ಅಲ್ಲಿ ಈಗ
ಗುಂಪುಗಳು ಒಂದು ಏನೋ ಇವ್ರು ಒಂಥರ ಅವ್ರವ್ರೇ ಏನೋ ಹುಟ್ಟಾಗಿಂದ ಫ್ರೆಂಡು ಅನ್ನೋಂಗೆ, ಅವರೊಂದು ಇಬ್ರು ಆ ಕಡೆಗೆ, ಇವ್ರೊಂದಿಬ್ರು ಈ ಕಡೆಗೆ, ಇವ್ರೊಂದಿಬ್ರು ಈ ಕಡೆಗೆ.
ಈಗ ಅಶ್ವಿನಿ ಗೌಡನೇ
ಇನ್ನು ನಮ್ಮ ಕಾಕ್ರೋಚು ಮೂವಿಲೆಲ್ಲ ಆ ಥರ ಡೈಲಾಗ್ ಹೊಡಿತಾರೆ, ಒಳಗಡೆ ಒಂದು ಡೈಲಾಗ್ ಬರಲಿಲ್ಲ. ಇನ್ನ ನಮ್ಮ ಇವನು ಯಾರು ಗಿಲ್ಲಿ, ನಾವು ಒಳಗಡೆ ಹೋಗ್ತಾ ಇದ್ದಂಗೆ ನಾನು ಏನು ಅನ್ಕೊಂಡೆ, ಅವನು ಅದೊಂದು ಡೈಲಾಗ್ ಬಿಟ್ರೆ ನಮ್ಮ ಅತ್ತೆ ಮಗಳು ನಾವು ಸಾಯೋವರೆಗೂ ನಾವು ಲೈನ್ ಹೊಡಿತಾನೆ ಇರ್ತೀವಿ ಅನ್ನೋದೊಂದು ಬಿಟ್ರೆ ಅವ್ನ ಡೈಲಾಗೆ ಎಲ್ಲೂ ಕಾಣಿಸ್ತಾ ಇಲ್ಲ.
ಇಲ್ಲಿ
ಯಾಕೋ ಸ್ವಲ್ಪ ಮೆತ್ಕಾಗವನೇ ಇಲ್ಲ, ನಾವೇ ಗೆಲ್ಬೇಕು, ಸೈಲೆಂಟ್ ಆಗಿದ್ರೆ ಗೆಲ್ತೀವಿ ಅಂತ ಅನ್ಕೊಂಡವ್ರು ಸೈಲೆಂಟ್ ಆಗಿದ್ರೆ ಯಾರು ಗೆಲ್ಲಲ್ಲ ಬಿಗ್ ಬಾಸ್ ಅಲ್ಲಿ.
ಚಂದ್ರಪ್ರಭಾಣ
ಚಂದ್ರಪ್ರಭಾನು ಅಷ್ಟೇ, ಅವನು ಒಂದು ಡ್ಯಾನ್ಸೇ ಸಾಕಾಗಿತ್ತು, ಒಳಗಡೆ ಆ ಡ್ಯಾನ್ಸೇ ಆಡ್ಲಿಲ್ಲ ಅವನು. ಒಂದ್ ಡ್ಯಾನ್ಸ್ ಇಲ್ಲ.
ಅದು ಚಿಕ್ಕ ಕಮ್ಮಿ ಕೇಳ್ತಾ ನಿಂಗೆ.
ಅವ ಪಾಪ ಅಣ್ಣ ಪಾಪ ಅವ್ರ ಇವ್ರು ಬಂದು ಹೋದ್ರಲ್ಲ ನಾಯಿ ಇದ್ ಮಾಡೋರು, ಆ ಡಾಗ್ಸ್ ಅವ್ರ ಜೊತೆ ಮಾತ್ರನೇ ಒಂದ್ ಸ್ವಲ್ಪ ಕಿತ್ತಾಟ ಮಾಡೋದ್ ಬಿಟ್ರೆ ಸೌಂಡೇ ಇಲ್ಲ ಬಿಗ್ ಬಾಸ್ ಅಲ್ಲಿ.
ನಾಲ್ಕು ಸತಿ.
ಈಗ ಅಶ್ವಿನಿ ಗೌಡನೇ ಸರಿ ಅಂತೀರಾ ನೀವು?
ಸರ್ Ashwinigowda ಸರಿ ಅಂತ ಹೇಳ್ತಾ ಇಲ್ಲ, ರೆಸ್ಪೆಕ್ಟ್ ಮಾಡೋದು ಕಮ್ಮಿ. ನಾನು ಕನ್ನಡ ಹೋರಾಟಗಾತಿ ಹಂಗೆ ಹಿಂಗೆ ಅಂತ ಅವ್ರು ಹೇಳ್ಕೊಂಡ್ ತಿರ್ಗ್ಬೋದು, ಪ್ರಶ್ನೆ ಅದಲ್ಲ. ಕನ್ನಡ ಹೋರಾಟಗಾತಿ, ಕನ್ನಡಕ್ಕಾಗಿ ನಾವು ಕನ್ನಡಿಗರೇ, ನಾವು ಕನ್ನಡಕ್ಕಾಗಿ ಹೋರಾಡ್ತಿರ್ಬೇಕಾರೆ ಹಂಗನ್ಬಿಟ್ಟು ಅದನ್ನ ಎಲ್ಲಾ ಕಡೆ ಯೂಸ್ ಮಾಡೋಕ್ಕಾಗಲ್ಲ.
ಅಲ್ಲ, ಈಗ ಕೆಲವ್ರು ಕೇಳ್ತಾರೋ ಪ್ರಶ್ನೆ ಏನಪ್ಪಾ ಅಂದ್ರೆ, Ashwinigowda ಅವರು ಕನ್ನಡ ಪರ ಹೋರಾಟಗಾರ್ತಿ, ಕನ್ನಡ ಪರ ಹೋರಾಟಗಾರ್ತಿ ಅಂತಾರೆ, ಆದ್ರೆ ಇಂಗ್ಲಿಷ್ ನ ತುಂಬಾ ಯೂಸ್ ಮಾಡ್ತಾ ಇದಾರೆ ಬಿಗ್ ಬಾಸ್ ನಲ್ಲಿ. ಒಬ್ರು ಕನ್ನಡ ಪರ ಹೋರಾಟಗಾರ್ತಿ ಆದಂತವ್ರ ಬಾಯಲ್ಲೇನೆ ಕರೆಕ್ಟ್ ಆಗಿ ಕನ್ನಡ, ಸ್ಪಷ್ಟ ಕನ್ನಡ ಬರಲ್ಲ ಅಂದ್ರೆ ಇನ್ನ ಬೇರೆಯವ್ರ ಬಾಯಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಇವರು ಅಂತ ಕೇಳ್ತಾರೆ.
ಬೇರೆಯವ್ರಲ್ಲಿ ಏನ್ ರೆಸ್ಪೆಕ್ಟ್ ಮಾಡ್ತಾರೆ ಅನ್ನೋದ್ಕಿಂತ ನಾವು ಜಾಗ ನೋಡ್ಕೊಂಡು ಉಪಯೋಗಿಸ್ಬೇಕು ಭಾಷೆನ.
ಈಗ ನಮ್ ಕರ್ನಾಟಕ ನಾವ್ ಎಲ್ಲಿ ಬೇಕಾದ್ರೂ ಕನ್ನಡ ಮಾತಾಡ್ಬೋದು.
ಓಕೆ.
ಈಗ ಒಂದು ಏನೋ ಮಾತಾಡ್ತಾ ಇರ್ತೀವಿ, ಬಂದ್ಬಿಡ್ತದ ಅದು ಇಂಗ್ಲೀಷು. ಈಗ ಅದಕ್ಕೇನು ಮಾಡಕ್ಕಾಗಲ್ಲ. ನಮ್ ಕನ್ನಡ ಹೋರಾಟ ಮಾಡ್ತೀವಿ ಅನ್ಬಿಟ್ಟು ನಿನ್ ಮನೆ ಮಂದಿ ಎಲ್ಲಾರ ಮೇಲೂ ನೀನು ಟಸು ಪುಸು ಅಂತ ಅಂದ್ರೆ ಅವೆಲ್ಲ ಆಗಲ್ಲ ಸರ್. ಕನ್ನಡನ ಹೋರಾಟ ಮಾಡೋದ್ನ ಬೇರೆ ಜಾಗ, ಅದನ್ನ ನೀನು ಎಲ್ಲಾ ಕಡೆನೂ ನಾನು ಅದನ್ನ ಫಾಲೋ ಮಾಡ್ತೀನಿ. ಈಗ CM ಆಗಿ ನಾನು 5 ವರ್ಷ ಆಗಿ ಇಳಿದ್ಬಿಟ್ಟೆ ಅಂದ್ರೆ ನಾನ್ ಬದುಕಿರೋವರೆಗೂ ನಾನು ಹೇಳದ್ ನಡೀತದೆ ಅಂದ್ರೆ ಅದು ಆಗಲ್ಲ. CM post ಅಲ್ಲಿ ಇರೋವರೆಗೂ ಅಷ್ಟೇ. CM ಇಳ್ದಾದ್ಮೇಲೆ ನಾನು
3,000 ದಿಕ್ಕಿರಲ್ಲ, 3,000 ದಿಕ್ಕಿರಲ್ಲ.
ಮತ್ತೀಗ ಹಂಗೆ.
ಆಮೇಲೆ ಇನ್ನೊಂದು ಅಶ್ವಿನಿ ಗೌಡ ಅಣ್ಣ, ಆಕೆ ಆ ಅಮ್ಮ ಅಂದ್ರೆ ಅವಳಿಗೆ ಆಗೋದಿಲ್ಲ, ನೀನು ಅಂತ ಏಕವಚನದಲ್ಲಿ ಮಾತಾಡ್ಸಿದ್ರು ಆಗೋದಿಲ್ಲ, ಅದಕ್ಕೆ ಕೆತ್ತೆ ತೆಗಿತಾಳೆ ಅವಳು.
ಈಗ ಕೆಲವರು ಈಗ ಸಿದ್ದರಾಮಯ್ಯ ಹೇಳಿಲ್ವಾ ದ್ರೌಪದಿ ಮುರ್ಮು ಅವ್ರಿಗೆ ಅವಳು ಅಂತ, ಹಂಗೆ ಆಡು ಭಾಷೆ ನೀನು ಅಂತ ಅಂದ್ರೆ ಆಡು ಭಾಷೆ ಹಂಗನ್ಬಿಟ್ಟು ಅದನ್ನ ರೆಸ್ಪೆಕ್ಟ್ ಕೊಡ್ಬೇಕು ಹೆಣ್ಮಕ್ಳಿಗೆ. ಹಂಗನ್ಬಿಟ್ಟು ನೀನು ತಾನು ಹೋಗು ಬಾ ಅಲ್ಲ, ಕನ್ನಡದ ಒಂದು ಭಾಷೆ. ನೀವು ಅಂದ್ರೆ ಏನ್ ಪ್ರಾಬ್ಲಮ್ ಆಯ್ತಿರ್ಲಿಲ್ಲ ಅವನ್ಗೆ, ನೀನು ಅನ್ಬಾರ್ದು. ಹೆಣ್ಮಕ್ಳು ಅಂದ್ರೆ ಗೌರವ ಇರ್ಬೇಕು. ಅದು
ಆದ್ರೆ ಆಕೆನೆ ಗೌರವ ಕೊಡಲ್ವಲ್ಲ ಈ ರಕ್ಷಿತ್ ಶೆಟ್ಟಿ ಮೇಲೆ. ರಕ್ಷಿತ್
ಫಸ್ಟ್ ಇವ್ನು ಹೋದ ತಕ್ಷಣ ಒಳಗಡೆ ಏನ್ ಮಾಡ್ದ, ಎಲ್ಲಾರನ್ನೂ ಎಬ್ಬರಿಸ್ದ. ನಿನ್ಗೆ ಯಾರು ಇಷ್ಟ ಇಲ್ಲ ಅವ್ರಿಗೆ ಎರಡೆರಡು ಬಗ್ಗೆ ನೀರು ಇದೆ ಅಂತ ಅಂದ್ರು ಹೇಳ್ದ. ಆಗ ನೀನು ತಾನು ಬರ್ಬಾರ್ದು. ನಿಮ್ಗೆ ನಿಮ್ ಮೇಲೆ ನಮ್ಗೆ ಒಂದು ನೀವು ಮಾಡ್ತಾರೋ ಕಂಟೆಂಟ್ ಇಷ್ಟ ಇಲ್ಲ ಅಂತಂದ್ರೆ ನಂಗೆ ಇಷ್ಟ ಇಲ್ಲ, ನಿಮ್ಗೆ ಈ ತರ ಈ ತರ ಬೇರೆ ನೀವು ತಾವು ಅಂತ ಹೇಳ್ಬೋದು.
ರಘು ರಘು
ನೀನು ತಾನು ಅನ್ನೋದು ಹೆಂಗೆ ಸರ್ ಅದು?
ಅಲ್ಲ, ಈಗ ಆ ರೀತಿ ನೋಡಿದ್ರೆ ಆ ಅಮ್ಮನೇ ಸರಿ ಇಲ್ವಲ್ಲ ಅಶ್ವಿನಿ ಗೌಡನೇ. ಅವಳು ಈಗ ರಕ್ಷಿತಾ ಶೆಟ್ಟಿಗೆ
ಈಗ ರಕ್ಷಿತಾ ಶೆಟ್ಟಿಗೆ ಹೆಂಗ್ ಬೇಕೋ ಹಂಗ್ ಬೈದಾಕ್ಬಿಟ್ಟಿದ್ರಲ್ಲ.
ಆ ಹುಡ್ಗಿಗೆ ಸ್ವಲ್ಪ ಕನ್ನಡ ಕರೆಕ್ಟಾಗಿ ಈ ಕಡೆ ಕನ್ನಡ ಬರಲ್ಲ, ಅದು ಆ ಕಡೆ ಕನ್ನಡ ಬರುತ್ತೆ.
ಹಾ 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 ಹಾ
ಅದಾಗಿ ಆ ಹುಡ್ಗಿ ಸರಿಯಾಗಿ ಅರ್ಥನೂ ಆಯ್ತಾ ಇಲ್ಲ. ಆ ಹುಡ್ಗಿ ಜಾಸ್ತಿ ಬೆಳೆದಿರೋದೇ ಆ ಕಡೆ ಬೆಳೆದಿರೋದ್ರಿಂದ ಈ ಸ್ಲಾಂಗ್ ಅರ್ಥ ಆಯ್ತಾ ಇಲ್ಲ. ಈ ಸ್ಲಾಂಗ್ ಅರ್ಥ ಆಗದಿರೋದ್ರಿಂದ ಅದು ಸ್ವಲ್ಪ ಹಿಡಿದು ಹಿಡಿದು ಮಾತಾಡ್ತದೆ ಕಣ್ಣು. ಅದು ಆ ಹುಡ್ಗಿ ಒಂದ್ ಸ್ವಲ್ಪ ನೋಡಕ್ ಚೆನ್ನಾಗದೆ. ಹಂಗನ್ಬಿಟ್ಟು ಎಲ್ಲಾರು ಕಂಟೆಂಟ್ ಇದ್ ಮಾಡಕ್ಕಾಗಲ್ಲ. ಅವೆಲ್ಲ ಈಗ ಆ ಹುಡ್ಗಿ ಓದೋದು ಸರಿ ಇಲ್ಲ. ಅಶ್ವಿನಿ ಗೌಡ ಅವರು ಸ್ಟುಪಿಟೋ ಏನೋ ಅಂತ ಅಂದ್ರಲ್ಲ, ಅದು ಹಂಗೆಲ್ಲ ಅನ್ಬಾರ್ದು.
ಯಾರು? ಹಾ ಹ್ಮ್
ಯಾರಾದಾಗ್ಲಿ ಗೌರವ ಕೊಡೋದು ಕಲ್ತ್ಕೋಬೇಕು.
ಹೌದೌದು.
ಎಲ್ಲ ಈಗ ಅಶ್ವಿನಿ ಗೌಡಗೆ ಅಹಂಕಾರ ಜಾಸ್ತಿ ಅಂತಾರೆ ನಿಜನ?
ಅಹಂಕಾರ ಅಲ್ಲ, ಅವ್ರ ಆಟಿಟ್ಯೂಡ್ ಅದೇನೆ. ಅವ್ರ ಆಚೆಗಡೆ ಹೋರಾಟ ಮಾಡ್ಕೊಂಡ್ ಬರ್ತಾ ಇರ್ತಾರಲ್ಲ, ಆ ಸ್ಲ್ಯಾಂಗ್ ಅಲ್ಲಿ ಮಾತಾಡ್ತಾರಷ್ಟೇ.
ಹಾ
ಅದು ಅಹಂಕಾರ ಅಂತ ಅನ್ಕೊಳಕ್ಕಾಗಲ್ಲ.
ಯಾಕೆಂದ್ರಣ್ಣ ಈಗ ಅವರು ಹೊರಗಡೆನೂ ಕೂಡ ಒಂದ್ 150 ಮನೆ ಬಾಡಿಗೆ ಬಿಟ್ಟಿದಾರಂತೆ.
ಹ್ಮ್
ಅಲ್ಲಿ ಲಾಲ್ಬಾಗ್ ಹತ್ರ ಎಲ್ಲ ಇದೆ ಅವ್ರ ಮನೆ, ಅವ್ರದ್ದು ಇದು 150 ಮನೆ ಬಾಡಿಗೆಗೆ ಬಿಟ್ಟಿದಾರಂತೆ.
ಹಾ ಹಾ
ಅಂದ್ರೆ ತಿಂಗಳಿಗೆನೆ ಲಕ್ಷ ಅಲ್ಲ ಕೋಟಿ ಹತ್ತತ್ರ ಬರುತ್ತೆ. ಅಂದ್ರೆ ಆ ಒಂದು ಎಲ್ಲೋ ಅಹಮ್ಮು ಅಥವಾ ನಾನೇ ರಾಜಮಾತೆ ಅನ್ನೋ ಫೀಲು ಆಕೆಗೆ ಇದೆಯಾ ಅಂತ.
ನಾವ್ ಹಂಗೆಲ್ಲ ಅಂತ ಅನ್ಕೊಳಕ್ ಆಗಲ್ಲ ಸರ್. ಈಗ ಸಿದ್ದರಾಮಯ್ಯನವ್ರು ಹೇಳಿದ್ರು, ನನ್ನ ಹುಟ್ಟೂರಲ್ಲಿ ನನ್ಗೊಂದು ಸ್ವಂತ ಮನೆನೇ ಇಲ್ಲ ಅಂತ. ಇದು ಯಾರು ಪ್ರಪಂಚ ನಂಬುವಂತ ಮಾತಾ? CMಗೆ ಸ್ವಂತ ಮನೆ ಇಲ್ಲ ಅಂತ ಯಾರು ಅಂತಾರ? ಹಂಗಂದ್ರೆ ಅವರು 150 ಮನೆ ಎಲ್ಲ 1000 ಮನೆ ಬಿಟ್ಕೊಂಡಿರ್ಲಿ, ಕಾನೂನು ಪ್ರಕಾರ ತೆರಿಗೆ ಕಟ್ತಾ ಇದ್ರೆ ಅವ್ರು ಎಷ್ಟು ಮನೆ ಯಾರ ಮಡಿಕೊಳ್ಳಿ, ಅದಕ್ಕೂ ಅದಕ್ಕೂ ಸಂಬಂಧ ಬರಲ್ಲ. ಅಂದ್ರೆ ಹಂಗನ್ಬಿಟ್ಟು ನೀನು ಬಡವ ಶ್ರೀಮಂತ ಅವೆಲ್ಲ ಅಲ್ಲ. ಈ ಕಾಲದಲ್ಲಿ ಅವೆಲ್ಲ ನಡೆಯೋದೇ ಇಲ್ಲ. ನೀನ್ ಕೋಟಿಗಿದ್ರೆ ನಿನ್ ಮನೇಲಿ ಇರ್ತದೆ, ನನ್ನ ಹತ್ರ 100 ರೂಪಾಯಿ ಇದ್ರೆ ನನ್ನ ಜೋಬಲ್ಲಿ ಇರ್ತದೆ, ಇಷ್ಟೇ.
ಓಕೆ, ಇನ್ನು ಮಲ್ಲಮ್ಮನ ಮೇಲೆ ಏನ್ ಅನ್ಸುತ್ತಣ್ಣ ನಿಮ್ಗೆ?
ಮಲ್ಲಮ್ಮ ಕ್ಯಾಂಡಿಡೇಟ್ ಏನು ಮಾತಾಡ್ತಾ ಇಲ್ಲ, ಯಾವುದು ಇದಿಲ್ಲ. ಸುಮ್ಮನೆ ಅದು ಏನೋ ಬಿಗ್ ಬಾಸ್ ಏನೋ ಒಂದು ಉದ್ದೇಶಕ್ಕೆ ತಂದು ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಇಷ್ಟು ಕಳ್ಸ್ಬಿಡ್ಬೇಕಾಗಿತ್ತು. ಏನೋ ಆ ಬಿಗ್ ಬಾಸ್ ಅಲ್ಲಿ ಏನ ಅವ್ರದ್ದು ಟಾರ್ಗೆಟ್ ಏನಿರುತ್ತೋ ಗೊತ್ತಿಲ್ಲ ನಮ್ಗೆ. ಒಳಗಡೆ ನಾವು ನೋಡೋರ್ಗೆ ಈಗ ಯಾರನ್ನೇ ಆಗ್ಲಿ ನಾವು ಹತ್ತದಿಂದ ನೋಡಿದಾಗೆ ಗೊತ್ತಾಗೋದು. ಈಗ ನಾವು ಒಳಗಡೆ ಏನ್ ನಡೀತಾ ಇರ್ತದೆ, ಅವು ಈಗ ಅವ್ರು ಎಲ್ಲ ನಡೆಯೋದನ್ನೆಲ್ಲ ತೋರ್ಸಕ್ಕಾಗಲ್ಲ. ಅದಕ್ಕೆ ಏನೇನ್ ಬೇಕು ಅಷ್ಟು ಮಾತ್ರ ಕಟ್ ಮಾಡಿ ತೋರಿಸ್ತಾರೆ ಹೊರತು ಎಲ್ಲ ತೋರ್ಸಕ್ಕಾಗಲ್ಲ. ಮಲ್ಲಮ್ಮ ಏನ್ ಅಂತ ಕ್ಯಾಂಡಿಡೇಟ್ ಅಲ್ಲ, ಏನೋ ಒಂದ್ ಇರ್ಲಿ, ಇಷ್ಟು ವರ್ಷಕ್ಕೆ ವಯಸ್ಸಾದವ್ರು ಒಬ್ರು ಇರ್ಲಿ ಅಂತ ತಂದು ಇಟ್ಟಿರ್ಬೋದು ಅಷ್ಟು ಬಿಟ್ರೆ ಬೇರೆ ಏನು.
ಇನ್ನು ಮಾಳು ನಿಪನಾಳ್ ಅವ್ರ ಬಗ್ಗೆ ಏನನ್ಸುತ್ತೆ? ನಾ ಡ್ರೈವರ್ ಸಾಂಗ್
ಅವರು ಅಂತ ಕ್ಯಾಂಡಿಡೇಟ್ ಅಲ್ಲ ಬಿಡಿ, ಅವರು ಅಂತ ಕ್ಯಾಂಡಿಡೇಟ್ ಅಲ್ಲ, ಸೈಲೆಂಟು. ಅಲ್ಲಿ ಒಳಗಡೆ ಕಿರಿಕ್ ಮಾಡೋರ್ ಬೇಕು. ಈಗ ಒಂದು ಅಡುಗೆ ಊಟ ಸರಿಯಿಲ್ಲ, ಉಪ್ಪಿಲ್ಲ, ಹುಳಿ ಇಲ್ಲ, ಖಾರ ಇಲ್ಲ, ಏನಾರು ಒಂದು ಮಾತಾಡ್ತಾ ಇರ್ಬೇಕು. ಈಗ ನಮ್ಮ ಮನೆಗಳು ಮನೇಲಿ ಇದ್ದಂಗೆ ನೀನು ಒಳಗಡೆ ಇರಬೇಕು ಅಂತ ಹೇಳ್ ಕಳ್ಸಿರೋದು. ಮನೇಲಿ ನಿನ್ಗೆ ಚಿತ್ರಾನ್ನ ಇಷ್ಟ ಇಲ್ಲ ಅಂತ ಅನ್ಬಿಟ್ಟು ಚಿತ್ರಾನ್ನ ಮಾಡಿಕ್ಕರೆ ನೀನೇನ್ ಮಾಡ್ತೀಯ? ಹೋಗಮ್ಮ ನಮ್ಗೆ ಇಷ್ಟ ಇಲ್ಲ ಚಿತ್ರಾನ್ನ ಅಂದೇ ಅಂದೆ. ಅಲ್ಲಿ ಒಳಗಡೆ ಏನು ಅಂದೇ ತಿಂತಾ ಇದ್ರೆ ಅದು ಕಂಟೆಂಟೇ ಅನ್ಸ್ಕೊಳಲ್ಲ. ಓ ಬಿಗ್ ಬಾಸ್ ಹೇಳ್ದಂಗೆ ಕೇಳಿದ್ರೆ ನಾವು ಮುಂದಕ್ಕೆ ಹೋಯ್ತೀವಿ ಅಂತ ಹಂಗಲ್ಲ. ಜನ ನೋಡ್ತಾ ಇರೋದು ಇವ್ನ ಮನೇಲಿ ಹೆಂಗಿರ್ತಾನೋ ಒಳಗಡೆ ಹಂಗೆ ಇರ್ಬೇಕು ಅಂತ. ನೀನ್ ಹಂಗಿಲ್ದೆ ನೀನ್ ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೆ ಈ ಬಿಗ್ ಬಾಸ್ಗೆ ಹೋದ್ ಮಲ್ಲೇ ಇರ್ಬೋದಾಗಿತ್ತು. ಹಂಗೆ
ಓಕೆ ಅಣ್ಣ, ಹಂಗಾದ್ರೆ ಈ ಸಾರಿ ನಿಮ್ಗೆ ಯಾರು ಪರವಾಗಿಲ್ಲ ಅಂತ ಅನಿಸ್ತೈತೆ?
ನನಗೆ ಕಾವ್ಯ ಪರವಾಗಿಲ್ಲ ಅಂತ ಅನಿಸ್ತಾ ಐತೆ. ಅಂದ್ರೆ ಇನ್ನು ಸದ್ಯಕ್ಕೆ ಇವಾಗ ಏನು ಡಿಸೈಡ್ ಮಾಡೋಕ್ಕಾಗಲ್ಲ.
ಅಂದ್ರೆ
ಸುಮಾರು ಜನ ಮಧ್ಯೆ ತರ ಈಗ ಒಳಗಡೆ ಹೋಗ್ಬಿಟ್ರೆ ವಾರಕ್ಕೊಬ್ರು ರಿಲೀಸ್ ಆಗೋರು, ಆ ತರ ಇಲ್ಲ. ಇವಾಗ ಮಧ್ಯ ಮಧ್ಯದಲ್ಲಿ ಹೋಯ್ತಾ ಇರ್ತಾರೆ. ಈಗ ಹುಡುಗಿನ ಚಿಕ್ಕ ಹುಡುಗಿ ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗೇ ಕಳಿಸ್ಬಿಟ್ರು, ತಿರ್ಗಾ ಒಂದ್ ವೀಕೆಲ್ಲ ಒಳಗಡೆ ತಂದ್ರು. ಇದು ಬೇರೆ ತರ ನಡೀತಾ ಇದೆ ಬಿಗ್ ಬಾಸ್ ತರ, ಮೊದ್ಲು ತರ ನಡೀತಾ ಇಲ್ಲ. ಅಂದ್ರೆ ಇನ್ನೂ ಒಂದ್ 2 ವಾರ 3 ವಾರ ನೋಡ್ಬೇಕು. ನೋಡಾದ್ಮೇಲೆ ಜಡ್ಜ್ ಮಾಡ್ಬೋದು.
ಓಕೆ, ಇವಾಗ ಎಲ್ರು ಸುಮಾರು ಜನ ಹೇಳ್ತಕ್ಕಂಥದ್ದು ಗಿಲ್ಲಿನೇ ಈ ಸಾರಿ ಗೆಲ್ತಾನೆ ಅಂತಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಇನ್ನೂ ಅಷ್ಟು ಗ್ಯಾರಂಟಿ ಇವಾಗ ಏನು ಕೊಡಕ್ಕಾಗಲ್ಲ, ಯಾಕೆಂದ್ರೆ ಇನ್ನೂ ಟೈಮ್ ಇದೆ. ನಾವೇನೋ ನಮ್ಗೆ ಯಾರಿಗೋ ಒಬ್ರು ಇಷ್ಟ ಆಗ್ಬಿಟ್ರು, 4 ವಾರ ನೋಡ್ಬಿಟ್ಟು ಇಷ್ಟ ಆಗ್ಬಿಟ್ರು ಅನ್ನೋದಕ್ಕೆ ಅವ್ರನ್ನೇ ಫೈನಲ್ ಮಾಡಿ ಅಂತ ಹೇಳಕ್ಕಾಗಲ್ಲ. ಚೆನ್ನಾಗಿ ಆಡೋರು ಇರ್ಬೋದು, ಹೋಯ್ತಾ ಹೋಯ್ತಾ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಅದು ನೋಡಾದ್ಮೇಲೆ ಡಿಸೈಡ್ ಮಾಡಬೇಕು. ಈಗ ಒಂದು ಒಂದು ಒಬ್ಬ ಮನ್ಸನ್ನ ನೋಡಿದ ತಕ್ಷಣ ನಾವು ಜಡ್ಜೆ ಮಾಡೋಕ್ಕಾಗಲ್ಲ. ಈಗ ಗಿಲ್ಲಿ ಇವನು ಇದ್ರಲ್ಲಿ ಮಾಡ್ತಾ ಇತ್ತು, ಟಿವಿ ಚಾನೆಲ್ ನಡೆಸ್ತಾ ಇತ್ತು, ಒಳಗಡೆ ಮಾತುಗೂ ಭಾರಿ ವ್ಯತ್ಯಾಸ ಅದು. ಯಾಕಂದ್ರೆ ಅಷ್ಟು ಮಾತಾಡ್ತಾ ಇಲ್ಲ. ಹಂಗನ್ಬಿಟ್ಟು ನೀನು ಸೈಲೆಂಟ್ ಅದೇ ಅಂತ ಅಂದ್ರೆ ನಿನ್ಗೆ ಹೇಳ್ ಕಳ್ಸವ್ರ ಇಲ್ಲ ನೀನ್ ಇರೋದೇ ಹಂಗ ಅಂತ ನಾವ್ ಹೆಂಗ್ ತಿಳ್ಕೊಳ್ಳೋದು?
ಓಕೆ ಅಣ್ಣ, ಈ ಸಾರಿ ನೀವು ನೋಡ್ತಾ ಇದ್ರಿ ಬಿಗ್ ಬಾಸ್ ಮನೆಗೆ ವೇಸ್ಟು ಅಂತಕ್ಕಂತ ಕ್ಯಾಂಡಿಡೇಟ್ಗಳು ಯಾರು ಈ ಸಾರಿ ಒಳಗಡೆ ಇರೋದ್ರಲ್ಲಿ?
ಅದೇ ನಮ್ಮ ಮಲ್ಲಮ್ಮನ್ಗೆ, ನಮ್ಗೆ ಮಲ್ಲಮ್ಮನ್ ಏನೋ ಮಾತಾಡ್ತಾರೆ. ಈಗ ನಾನೇ ಕೈ ಎತ್ತಿ ಮಾತಾಡ್ಬೇಕು, ಅವ್ರು ಏನಾರ ಕೇಳ್ಬೇಕು. ಸುದೀಪ್ ಅವರು, ಈ ಅಮ್ಮ ಮಾತಾಡ್ತಾರೆ, ಮಲ್ಲಮ್ಮ ಅವರೇ ಅಂತ ಸುದೀಪ್ ಅವ್ರು ಕೇಳಿದಾಗ ಅಜ್ಜಿ ಏನೋ ಒಂದು ಹೇಳುತ್ತೆ. ಅಜ್ಜಿ ಬಗ್ಗೆ ನಮ್ಗೇನಿಲ್ಲ, ಒಟ್ಟಿನಲ್ಲಿ ನಮ್ಗೆ ಅಷ್ಟೇ ಇಸ್ತಾ ಇರೋದು. ಮಲ್ಲಮ್ಮನೊಂದೇ ಸ್ವಲ್ಪ ಈಗ ಒಳಗಿರೋರು ಅಷ್ಟೇ, ಮಲ್ಲಮ್ಮನ ಪರವಾಗಿಲ್ಲ, ನಮ್ಮ ತಾಯಿ ತರ ಅವ್ರೆ ಅಂತ ಗೌರವ ಕೊಡ್ತಾರೆ. ರಿಯಲ್ ಕಂಟೆಂಟ್ ಆಗಿ ನೋಡ್ಬೇಕು. ನೀವು ಒಳಗಡೆ ಹೋದ್ಮೇಲೆ ನೀವು ನಮ್ಮ ತಾಯಿ ತರ ಅವ್ರೆ, ನಮ್ಮ ಅಜ್ಜಿ ತರ ಅವ್ರೆ, ನಮ್ಮ ಅಕ್ಕ ತರ ಅವ್ರೆ, ಅದು ನಡೆಯಲ್ಲ.
ಓಕೆ,
ಅಲ್ಲಿ ಹೋಗಿರೋದೇನಕ್ಕೆ?
janvi ಬಗ್ಗೆ ಏನ್ ಅನ್ಸುತ್ತೆ ಸರ್? ಖಾಲಿ ಫಲ ಅನ್ಸುತ್ತೆ.
ಈಗ Ashwinigowda ಜೊತೆಲಿ ಯಾವಾಗ್ಲೂ ಜೊತೆಲಿ ಅವ್ರು ಸಪೋರ್ಟ್ ಮಾಡ್ತಾರೆ.
Ashwinigowda ಜೊತೆಗೆ ಇರ್ತಾರಲ್ಲ ಯಾವಾಗ್ಲೂ.
ಇರ್ಬೋದು. ಈಗ ನೀವು ಹತ್ರದಿಂದ ನಾವು ನೀವು ಒಂದು 2 ಅವರ್ 3 ಅವರ್ ಜೊತೆಲಿ ಓಡಾಡಿದ್ರೆ ನಾನೇನು ನೀವೇನು ಅನ್ನೋದು ಗೊತ್ತಾಗಿ ಕ್ಲೋಸ್ ಆಯ್ತೀವಿ, ಆ ಥರ ಇರ್ಬೋದು. ಹಂಗನ್ಬಿಟ್ಟು ಈಗ ನಾವು ಹೇಳಿಲ್ವಾ, ಏನು ಹೀಗೆ ಡಿಸೈಡ್ ಮಾಡೋಕ್ಕಾಗಲ್ಲ. ಇನ್ನೂ ಒಂದು 2-3 ವಾರ ಹೋಗ್ಬೇಕು. ಈಗ ಬಾಡಿ ಬಿಲ್ಡರ್ ಒಬ್ರು ಬಂದವ್ರೆ, ನೋಡೋಣ ಅದೇನಾಯ್ತದ.
ಇದು ಇವರು ರಘು
ರಘು ರಘು ಮೌಂಟೇನ್.
ಅವರು ಬರ್ತಾ ಇದ್ದಾನೆ ಹೇಳ್ಕೊಂಬಂದವ್ರೆ, ನಾನು ಹಂಗೆ, ನಾನು ಹಿಂಗೆ, ನಾನು ಒಂದ್ ಚೂರು ಒಪ್ಪಲ್ಲ, ನಾನು ಚೂರು ಖರಾಬು ಅಂತ. ಏನ್ ಖರಾಬು?
ತಾಳ್ಮೆ ಇಲ್ಲ.
ಒಂದಿನಕ್ಕೆ ಏನು ಗೊತ್ತಾಗಲ್ಲ ಅವ್ರೇನ್ ಖರಾಬು ಅಂತ. ಬಂದೇಟ್ಕೆನೆ ಏನೇನೋ ಗಲಾಟೆ ಮಾಡಿದ್ರು, ಆಮೇಲೆ ಸೈಲೆಂಟ್ ಆಗೋದ್ರು. ಇನ್ನೂ ಒಂದು ವಾರ ನೋಡೋಣ ಏನ ಅವ್ರದ್ದು ಏನೇನು ಆರ್ಭಟಗಳು ನಡೀತವೆ.
ಓಕೆ, ಕಡೆದಾಗಿ ಅದೇ ಇನ್ನು ದರ್ಶನ್ ಅವ್ರ ವಿಚಾರ ಅಂತ ಬಂದ್ಬಿಡೋಣ.